ನನಗೂ ಬರೋಕೆ ಆಸೆ ಇದೆ ಅಂತ ಅಂದ. ಸಖತ್ ಬೇಜಾರಾಗೋಯ್ತು ನನಗೊಂಥರ. ನೋಡಿ, ಹಿಂದೆ ಅಷ್ಟು ಜಾಗ ಇದ್ರೂ ಅದನ್ನೆಲ್ಲ ತುಂಬಿಸಿ ಮತ್ತು ಓ ಮ್ಯಾನ್, ಓಡ್ಸ್ ಓಡ್ಸ್ ಆಗುತ್ತೆ. Come on, you can do it. ಇದರಲ್ಲಿ ಗೊತ್ತಾಗಲ್ಲ ನಿನ್ಗೆ ಹೋಗ್ತಾ ಇರೋದು ಅದು one forty one sixty central ಎಲ್ಲೋ ಒಂದು ಕಡೆ ಹಿಂಗೆ ಅಂದ್ಲು ಸ್ಟೇರಿಂಗು, ಹೋದೆ ನಾನು ಇವತ್ತು ಅಂದ್ಕೊಂಡೆ.
ಹೈದ್ರಾಬಾದಲ್ಲಿ ನಿಂಗೆ ಏನ್ ಇಷ್ಟ?
ಬೇಬ್ಸ್.
ಬಿರಿಯಾನಿ.
ನಮಸ್ತೆ Karnataka, welcome back to D V in Kannada. Almost Karnataka ದಾಟ್ತಾ ಇದ್ದೀವಿ ಈಗ. ಈ ಹೈದರಾಬಾದ್ ರೋಡಲ್ಲಿ ಇದ್ದೀವಿ, ಏರ್ಪೋರ್ಟ್ ರೋಡ್. ನಮ್ಮ ಬೆಂಗಳೂರಿಗೆ ಏರ್ಪೋರ್ಟ್ ರೋಡ್ ಇದು. ಬಟ್ ಇದು actually Hyderabad highway, Bangalore to Hyderabad. So Anantapur ಮೇಲೆ ಅದೇ ಕಿಯಾ ಫ್ಯಾಕ್ಟ್ರಿ, ನಾವೆಲ್ಲ ಯೂಶ್ವಲಿ ಹೋಗ್ತೀವಲ್ಲ ರೈಡ್ಗೆ, ಅದ್ರ ಮೇಲೇ ಹೋಗಬೇಕು. ಸೊ ನಾನು ರೂಟ್ ಹಾಕ್ಕೊಂಡಿರೋದು ನೋಡ್ತಾ ಇರ್ಬೋದು, ಒನ್ ಡೇ ಏಯ್ಟ್ ಅವರ್ಸ್ ತೋರಿಸ್ತಾ ಇದೆ. ಅಂದರೆ ನನ್ನ ಫಸ್ಟ್ ಡೆಸ್ಟಿನೇಷನ್. ಬಟ್ ನಾವು ಕಂಟಿನ್ಯೂಸ್ ಆಗಿ ಅಷ್ಟೆಲ್ಲ ಓಡಿಸಲ್ಲ, ಇವತ್ತು ಎಷ್ಟಾಗತ್ತೋ ಅಷ್ಟು ಓಡಿಸ್ಬಿಟ್ಟು ಹಾಲ್ಟ್ ಆಗ್ತೀವಿ. ಎಲ್ಲ ಎಲ್ಲಿ ಹಾಲ್ಟ್ ಆಗ್ತೀವಿ ಅನ್ನೋದು ನೋಡಬೇಕು. ನನ್ನ ಟಾರ್ಗೆಟ್ ಇರೋದು ಹೈದರಾಬಾದ್ ದಾಟಬೇಕು ಅಂತ, ಅಥವಾ ಹೈದರಾಬಾದಲ್ಲೇ ಉಳ್ಕೊಳಂಗಿದ್ರು ನನಗೇನು ಪ್ರಾಬ್ಲಮ್ ಇಲ್ಲ. ಈಗ ಸಮಯ ಒಂಬತ್ತು ಗಂಟೆ ಹದಿನಾರು ನಿಮಿಷ. ಸೊ ಇನ್ನು ನಮಗೆ ಟೂ ತೌಸಂಡ್ ಕಿಲೋಮೀಟರ್ಸ್ ಅಂದ್ಕೊಳ್ಳಿ ಫಸ್ಟ್ ಡೆಸ್ಟಿನೇಷನ್ಗೆ. Thousand nine ninety four kilometres ಇದೆ. ಇವತ್ತು ಪ್ರಾಬ್ಲಿ ಒಂದು ಸೆವೆನ್ ಹಂಡ್ರೆಡ್ ಮಾಡೋಣ ಅಂತ ಪ್ಲ್ಯಾನ್ ಇರೋದು. ಸೊ ಹೈದರಾಬಾದ್ ಏನೊಂದು ಫೈವ್ ಹಂಡ್ರೆಡ್ ಚೇಂಜ್ ಇರ್ಬೋದು ಅಷ್ಟೇ ಬೆಂಗಳೂರಿಗೆ. So I think we can make it. ಆರಾಮಾಗಿ ಹೋಗ್ತಾ ಇದ್ದೀವಿ, ಏನು ಟೆನ್ಷನ್ ಇಲ್ಲ. ಸೊ ರಾತ್ರಿ ಎಲ್ಲ ಚೆನ್ನಾಗೇ ನಿದ್ದೆ ಮಾಡಿ. I missing my son actually. ಏನು ತೇಜು,
ಏನ?
ಅದ್ದಿನ ಮಿಸ್ ಮಾಡ್ಕೊತಾ ಇಲ್ಲ ನೀನು?
Of course I am.
So ಅದ್ದಿ ಅದ್ದಿಗೆ ಆಲ್ರೆಡಿ ಫಸ್ಟ್ ಏನಾಗ್ಬಿಟ್ಟಿತ್ತು, ನಾವು ಇವಾಗ ಎಲ್ಲಿ ಹೋಗ್ತಾ ಇದೀವಲ್ಲ ಅಲ್ಲಿಗೆ ಹೋಗ್ತಾ ಇರೋದು ಅಂತ ಫಸ್ಟೇ ಹೇಳಿದ್ವಿ. ಅವನು ಕರ್ಕೊಂಡೋಗೋ ಪ್ಲ್ಯಾನೇ ಇತ್ತು. ಸೊ ಅವನು ಎಲ್ಲ ಫುಲ್ಲು ಮೈಂಡ್ ಸೆಟ್ ಎಲ್ಲ ಫುಲ್ಲು ಜೋಶಾಗೆ ರೆಡಿ ಆಗ್ಬಿಟ್ಟಿದ್ದ, ನಾನು ಹೋಗ್ತಾ ಇದ್ದೀನಿ ಅಂತ. ಆಮೇಲೆ ಅಲ್ಲಿ ವೆದರ್ ಕಂಡೀಷನ್ಸ್ ಯಾವಾಗ ಸಿಕ್ಕಾಪಟ್ಟೆ ಖರಾಬಿದೆ ಅಂತ ಗೊತ್ತಾಯಿತು. ಅವನಿಗೆ ಅರ್ಥ ಮಾಡಿಸ್ದೆ ನಾನು, ನೀನು ಬಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಇರುತ್ತೆ ಚಿನಿ, ನಿನ್ಗಾಗಲ್ಲ, ಕಷ್ಟ ಆಗುತ್ತೆ, ನೀನು ಆರಾಮಾಗಿರು ಮನೆಯಲ್ಲಿ, ನಾವು ಓಡ್ ಬರ್ತೀರಿ ಅಂತೇಳಿದಾಗ ಅವನು ತುಂಬ ಚೆನ್ನಾಗಿ ಅದನ್ನ ಅರ್ಥ ಮಾಡಿಕೊಂಡು ಒಪ್ಕೊಂಡ. ಆಯಿತು ಡ್ಯಾಡಿ, ನೀವು ಓಡ್ ಬಾ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದ. ನಿನ್ನೆ ತಿರ್ಗಾ ನಮ್ಮ ಇನ್ಲಾಸ್ ಮನೆಗೆ ಅವನ್ನ ಬಿಡಬೇಕಿತ್ತಲ್ಲ, ಆವಾಗ ನನಗೂ ಬರೋಕೆ ಆಸೆ ಇದೆ ಅಂತ ಅಂದ. ಸಖತ್ ಬೇಜಾರಾಗೋಯ್ತು ನನಗೊಂಥರ, ಅವನ್ನ ಕರ್ಕೊಂಡೋಗಕ್ಕೆ ಆಗ್ತಾ ಇಲ್ವಲ್ಲ ಗುರು ಅಂತ ಒಂಥರ ಟಚ್ ಆಗೋಯ್ತು. ಬಟ್ ಅದೇ ಇನ್ನೊಂಚೂರು ದೊಡ್ಡವನಾದರೆ ಅವನಿಗೂ ಸ್ವಲ್ಪ ತಡ್ಕೊಳ್ಳೋಕೆಲ್ಲ ಆಗುತ್ತೆ. ಪ್ಲಸ್ ಇನ್ನೊಂದೇನೆಂದರೆ, ನಮ್ಗಳಿಗಿಂತ ನಮ್ಮ ಮನೆಯವ್ರು ಜಾಸ್ತಿ ಭಯ ಪಡ್ತಾರೆ. ನಮ್ಮ ಇನ್ಲಾಸ್ ಆಗಿರ್ಬೋದು, ನಮ್ಮ ತಂದೆ ತಾಯಿ ಆಗಿರ್ಬೋದು, ಯಾಕೆ ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಏನಕ್ಕೆ ನೀವೇನ ಮಾಡ್ಕೊತೀರಾ ಕಿತಾಪತಿ ನನ್ನ ಮಕ್ಕಳು ನೀವು, ನೀವೇನಾರ ಮಾಡ್ಕೊಳ್ರಿ, ಅವ್ನ ಆರಾಮಾಗಿ ಮನೇಲಿ ಬಿಟ್ಟೋಗ್ರಿ ಅಂತ ಅವ್ರು ಜಾಸ್ತಿ ಸೆನ್ಸಿಟಿವ್ ಅವನ ಬಗ್ಗೆ.
ನಮ್ ಡ್ಯಾಡಿ ಏನ್ ಹೇಳಿದ್ರು ಗೊತ್ತಾ?
ಹಾಂ,
ನೀನ್ ಹೋಗ್ತಾ ಇರೋದೇ ಭಯ ನನ್ಗೆ, ಇವ್ನನ್ ಕಳ್ಸಕ್ ಇನ್ನ ಭಯ, ನೀವೆಲ್ಲಾದ್ರೂ ಹೋಗ್ರಿ ನಮ್ ಮಾತ್ ಕೇಳಲ್ಲ, ಇವ್ನ ಬಿಟ್ಟೋಗು ಬಿಟ್ಟೋಗು ಅಂತ ಹೇಳಿದ್ರು. ನಾನು ಹೋಗ್ತಿರೋದೇ ಭಯ ಅಂತ.
ಅದೇ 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 ಆ ಥರ. ಸೊ ಅವನ್ನ ಅದಕ್ಕೆ ನಾವು ಅವನ್ನ ಕರ್ಕೊಂಡೋದ್ರೆ ನಮಗಿನ್ನ ಜಾಸ್ತಿ ಅವ್ರಿಗೆ ಟೆನ್ಷನ್ ಇರುತ್ತೆ. ಸರಿ ಬೇಡ, ಏಂತಕ್ಕೆ ಸುಮ್ಮನೆ ಬೇಡ, ಇರಲಿ ಮನೇಲಿ ಆರಾಮಾಗಿ ಅಂದ್ಬಿಟ್ಟು ಸೊ ಹೊರಟಿದ್ದೀವಿ.
ಅದು
ನೋಡೋಣ. ಆ್ಯಕ್ಚುಲಿ ನಾವು ಈ ಸತಿ ಓವರ್ ಪ್ಯಾಕ್, ನಾವು ಯಾವಾಗಲೂ ಓವರ್ ಪ್ಯಾಕೇ ಮಾಡೋದು. ನೋಡಿ, ಹಿಂದೆ ಅಷ್ಟು ಜಾಗ ಇದ್ರೂ ಅದನ್ನೆಲ್ಲ ತುಂಬಿಸಿ ರೇರ್ ಸೀಟಲ್ಲಿ ಕೂಡ ಎರಡು ಬ್ಯಾಗ್ ಎರಡು ಲಗೇಜ್ ಇಟ್ಟಿದ್ದೀವಿ. <laughs> ಲೆಕ್ಕ ಹಾಕೊಳ್ರಿ ನಾವು ಇನ್ನೆಷ್ಟು ಓವರ್ ಪ್ಯಾಕರ್ಸ್ ಅಂತ.
ನೀನೇ.
ಇನ್ಫ್ಯಾಕ್ಟ್ ಟ್ರಾವೆಲಿಂಗಲ್ಲಿ ಎಷ್ಟಾಗತ್ತೋ ಅಷ್ಟು ಕಮ್ಮಿ, ಎಷ್ಟಾಗತ್ತೋ ಅಷ್ಟು ಲೈಟಾಗೆ ಪ್ಯಾಕ್ ಮಾಡ್ಕೊಬೇಕು. ಬಟ್ ನಾವು ಉಲ್ಟಾ, ಅದು ಬೇರೆ ಈ ಗಾಡಿ ತೊಗೊಂಡ್ಮೇಲಂತೂ ಕೇಳಲೇ ಬೇಡ, ಎರ್ರಾ ಬಿರ್ರಿ ಅವನ ಏನು ತಗೋ ಇರೋ ಬರೋದೆಲ್ಲ ಮನ್ಸಾರೆ ಎತ್ತಾಕೊಂಡ್ಬಿಟ್ಟಿದ್ದೀವಿ ಅಂದ್ಕೊಳ್ಳಿ. ಇನ್ನೂ ಮನೇಲಿದ್ರೆ ಅದೆತ್ಕೋ ಇದೆತ್ಕೋ ಅದೆತ್ಕೋ ಇದೆತ್ಕೋ ಅಂತ ನಡೀತಾನೆ ಇತ್ತು. ಬೇಡ ಫಸ್ಟು ನಡಿ ಅಂದ್ಬಿಟ್ಟು
ನಾನಾ ನೀನಾ ಯಾರು ಜಾಸ್ತಿ ಪ್ಯಾಕ್ ಮಾಡಿರೋದು? ನೀನೇ.
ಇಬ್ರು ಜಾಸ್ತಿನೇ ಪ್ಯಾಕ್.
ಏನ್ ನಾನೇನ್ ಮಾಡಿದೆ?
ಪ್ಲಸ್ ಇನ್ನೊಂದು ಏನಂದರೆ ಈ ಕ್ಯಾನ್ಗಳು ಅದು ಇದು ಎಲ್ಲ ಗಾಡಿದು ಐಟಮ್ಗಳು ಜಾಸ್ತಿ ಇದಾವ.
ಕೆಟಲ್ಲು.
ಆಮೇಲೆ ನಮ್ಮ ಫ್ರೆಂಡ್ ಅವ್ರದ್ದು ಒಂದು ದೊಡ್ಡ ಬ್ಯಾಗ್ ಇದೆ, ಅವ್ರದ್ದೊಂದು ಅವ್ರದ್ದೊಂದು ಒಂದು ಚಿಕ್ಕ ಬ್ಯಾಗು ಒಂದು ದೊಡ್ಡ ಬ್ಯಾಗ್ ಇದೆ ಆ್ಯಕ್ಚುಲಿ ಅವ್ರದ್ದು. ಸೊ ಅದೆಲ್ಲ ಹಿಂದೆ ಸ್ವಲ್ಪ ಸ್ಪೇಸ್ ಹಿಡಿಸಿದೆ. ಬರೀ ನಮ್ಮ ಲಗೇಜ್ ಆಗಿದ್ದರೆ ಯಾವುದು ಇನ್ನು ಹಿಂದೆ ಸೀಟಲ್ಲಿ ಯಾವುದು ಇರ್ತಾ ಇದ್ದಿಲ್ಲ, ಎಲ್ಲ ಹಿಂದೆ ಇರ್ತಾಯಿತ್ತು ಕಾರ್ಗೋ ಬೇನಲ್ಲಿ. ನೋಡೋಣ, ನಮ್ಮ ಫ್ರೆಂಡ್ ಅವರು ಡೆಲ್ಲಿಲಿ ಜಾಯ್ನ್ ಆಗ್ತಾರೆ ನಮಗೆ. ನಾವೀಗ ಅದೇ ಡೆಲ್ಲಿ ಹತ್ರನೇ ಹೋಗ್ತಾ ಇರೋದು, almost Delhi close to Delhi ಹೋಗ್ತಾ ಇದ್ದೀವಿ ಫಸ್ಟು. ಅವ್ರಿಗೂ ಡೆಲ್ಲಿಗೆ ಜಾಯ್ನ್ ಆಗಿ ಅವ್ರದ್ದು ಅಲ್ಲಿ ಕಾರ್ ಬರುತ್ತೆ, ಅಲ್ಲಿಗೆಲ್ಲ ಶಿಫ್ಟ್ ಆಗೋವರೆಗೂ ನಮಗೆ ಸ್ವಲ್ಪ ಲಗೇಜ್ ಇರುತ್ತೆ. ಬಟ್ ಎನಿವೇಸ್ ನಾವು ಇಬ್ಬರಲ್ಲ ಇರೋದು ಕಾರಲ್ಲಿ, so not not really a problem. Beautiful ಆಗಿದೆ ಗುರು, ಹೈವೇಸ್ ಎಲ್ಲ ಸಖತ್ತಾಗಿದೆ, ನೋಡ್ತಾ ಇರ್ಬೋದು. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬೆಳಿಗ್ಗೆ ಬೆಳಿಗ್ಗೆನೆ. Oh man, slow down. So load ಇದೆಯಲ್ಲ ಹಿಂದೆ ಗಾಡಿ ಜಾಸ್ತಿ ಎತ್ತಾಕಲ್ಲ ಇವಾಗ.
ಓಕೆ ಓಕೆ
ಈ ಗಾಡಿಗೆ ಲೋಡ್ ಹಾಕಿದಷ್ಟು ಸೆಟಲ್ ಆಗಿಬಿಡುತ್ತೆ ಹಿಂದೆ ಬ್ಲೇಡ್ಸ್ ಎಲ್ಲ. ಸೊ ಎಷ್ಟೇ ಬಂಪ್ಸ್ ಬಂದರೂ ನಮ್ಗೆ ಜಾಸ್ತಿ ಗೊತ್ತಾಗಲ್ಲ, ಖಾಲಿ ಇದ್ದರೆ ಜಾಸ್ತಿ ಎತ್ತಾಗುತ್ತೆ. ಈ ಲ್ಯಾಡರ್ ಫ್ರೇಮ್ ಚಾಸಿ ಯಾವುದೇ ತೊಗೊಳ್ರಿ ಎಲ್ಲನೂ ಅಷ್ಟೇ, ನಮ್ಮ ತಾರ್ ಆಗಿರ್ಬೋದು ಎಲ್ಲನೂ ಅಷ್ಟೇ. ಬಟ್ ಇದರಲ್ಲಿ ಬ್ಲೇಡ್ ಸಸ್ಪೆನ್ಷನ್ ಇರೋದು. So loading, the better the load the better the drive. ಈಗ ನಾನೊಂದು ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಓಡಿಸ್ದೆ, ನಮ್ಮ ತೇಜು ಏನೋ ಓಡಿಸ್ತೀನಿ ಅಂತ ಹೇಳಿದ್ಲು. ಸೊ ಸ್ವಲ್ಪ ನಾನೊಂದು ಪವರ್ ನ್ಯಾಪ್ ತೊಗೋತೀನಿ. ಅದು ಓ ಮ್ಯಾನ್, ಶರ್ಟ್ಸ್ ಎಲ್ಲ ಹಾಕೊಂಡು ಓಡಿಸ್ತೀಯ ನೀನು?
ಅದೇನು ಓಡಿಸ್ತೀನೋ ಕೊಟ್ಬಿಟ್ಟು ಅವ್ನು ಫಸ್ಟೇ ಇವತ್ತು.
ಓಡಿಸ್ ಓಡಿಸ್ ಆಗುತ್ತೆ, come on you can do it.
ಹೆಂಗೆ ಆನ್ ಮಾಡೋದು ಇದನ್ನ?
ಆನ್ ಆಗೇ ಇದೆ, ಅದು ಆನ್ ಆಗಿರೋದು ಗೊತ್ತಾಗ್ತಿಲ್ಲ ನಿನಗೆ.
ತಿರುಗಿಸ್ಬೇಕಷ್ಟೇನಾ?
ಹ್ಯಾಂಡ್ ಬ್ರೇಕ್ ಇಳಿಸು, ಬ್ರೇಕ್ ಮೇಲೆ ಕಾಲು ಇಟ್ಕೋಬೇಕು ಯಾವಾಗ ತೇಜು. ಲೆಫ್ಟ್ ಲೆಗ್ಗೆ ಏನು ಕೆಲಸ ಇಲ್ಲ, ಆಟೋಮ್ಯಾಟಿಕ್ಕು, ಓನ್ಲಿ ರೈಟ್ ಲೆಗ್ ಮಾತ್ರನೇ ಕೆಲಸ. ಫಸ್ಟು ಸೀಟೆಲ್ಲ ಅಡ್ಜಸ್ಟ್ ಮಾಡ್ಕೊಂಡ, ಇನ್ನೊಂದು ಸ್ವಲ್ಪ ಮೇಲೆ ಮಾಡ್ಕೊ, ನಿಂಗೆ ವ್ಯೂ ಸಿಗಲ್ಲ.
ಹ್ಞೂ ಬೇಡ ಕಣೋ, ಕರೆಕ್ಟಾಗಿದೆ.
ಅಪ್ ಮಾಡ್ಕೊ, ಅಪ್.
ಇದಾ ಆಯ್ತು ಕಣೋ.
ನೀನು ಫ್ರಂಟಿಂದ ಒತ್ತಾ ಇದೆಯಾ, ಅದು ಅದೇನೇ ಹಿಂದೆಯಿಂದ ಒತ್ತು.
ನೋಡು.
ಹಾಂ, ಹಂಗೆ
ಹ್ಮ್ ಹೋಗೋಣ.
ಕರೆಕ್ಟಾಗಿದೆಯಾ ವ್ಯೂ? ಹೋಗೋಣ ಅಲ್ಲ ದೊಡ್ಡ ವಿಷಯ, ಕರೆಕ್ಟಾಗಿ ವ್ಯೂ ಹಿಡ್ಕೋಬೇಕು ನೀನು.
ಹ್ಮ್
ಹಾಂ, ಈಗ ಡಿಗೆ ಹಾಕು, ಬ್ರೇಕ್ ಹಿಡ್ಕೊಂಡು ಕೆಳಗಡೆ ಹಿಂಗನ್ನು. ಹಾಂ, ಅಷ್ಟೇ, ಡಿ. ಹಾಂ, ಇವಾಗ ಬಿಡು, ಬ್ರೇಕ್ ಬಿಡು, ಹೋಗತ್ತೆ.
ಯಾರೋ ಬರ್ತಾರಂತಾರೆ, ಹೋಗ್ಲಿ.
ನಡಿ. ಹ್ಞೂ, ನಡಿ, ಸ್ಟ್ರೈಟಲ್ಲೇ ನಡಿ, ಇಲ್ಲೇ ನಡಿ, ರೋಡ್ ಇಲ್ಲಿರೋದು
ಏನಕ್ಕೆ ಇದೆಲ್ಲ ಬ್ಲಾಗ್ ಮಾಡ್ತಾ ಇದ್ಯಾ?
ಅಷ್ಟೇ, ಇನ್ನೇನು ಕೆಲಸ ಇಲ್ಲ ನಿನಗೆ.
ನಿಂದ್ರಲ್ಲಿ ಇದ್ದಿಲ್ಲಲ್ಲ cruise control?
Just hold. Cruise ಕಂಟ್ರೋಲೆಲ್ಲ use ಮಾಡಬೇಕಂದ್ರೆ ನಿನಗೆ ಫಸ್ಟ್ ಗಾಡಿ ಓಡ್ಸೋಕ್ಕೆ ಬರಬೇಕು.
ಅಲ್ಲ ಕಣೋ, ನೀನು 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 ಯೂಸ್ ಮಾಡೋಕ್ಕೆ.
ಎಲ್ಲ ಇದೆ ಇದರಲ್ಲಿ,
ನಮ್ಮ ಅಪ್ಪಗೆಲ್ಲ ಕಲ್ಸಕ್ ಹೋಗ್ಬಿಟ್ಟೆ ಆಯ್ತಾ, ನಾ ಭಯ ಪಟ್ಬಿಡ್ತಾರ ಆಮೇಲೆ.
ಬ್ಲಾಗಲ್ಲೇ ಬರುತ್ತೆ.
ಸೀಟ್ ಬೆಲ್ಟೇ ಹಾಕಿಲ್ಲ ನಾನು.
ಸೀಟ್ ಬೆಲ್ಟ್ ಹಾಕಿಲ್ಲ ನೀನು, ಹಿಂದೆ ಇದೆ, ಫಸ್ಟ್ ಅದು ಹಾಕೋ. ಇದೆಲ್ಲ ಬೇಸಿಕ್ ಎಟಿಕೆಟ್ಸ್ ತೇಜು, ಅದನ್ನೇ ಮಾಡ್ದಿರಾ ನೀನು ಗಾಡಿ ಓಡ್ಸೋಕೆ ಬರ್ತೀಯಾ ಸುಮ್ಮನೆ?
ಹಾಕು.
ಇದೆಲ್ಲ ಬೇಸಿಕ್ ಅದು. ಲೆಫ್ಟಲ್ಲೇ ಇರ್ತೇಜು, ರೋಡ್ ನೋಡ್ಕೋ. ಅಲ್ಲೇನು ಲೈನ್ಸ್ ಕೊಟ್ಟಿದ್ದಾರೆ ನೋಡು, ಆ ಲೈನ್ಸ್ ಮೇಂಟೈನ್ ಮಾಡ್ಬೇಕು ನೀನು. ಹಿಂಗೆಂಗೋ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಿಸ್ಬೇಡ, ಸಾಕು. ಜಾಸ್ತಿ ಫಾಸ್ಟ್ ಹೋಗ್ಬೇಡ ನೀನು, ಮೀಟ್ರ್ ನೋಡ್ಕೋ. ಇದರಲ್ಲಿ ಗೊತ್ತಾಗಲ್ಲ ನಿನ್ಗೆ ಹೋಗ್ತಾ ಇರೋದು, ಅದು ಒನ್ ಫಾರ್ಟಿ ಒನ್ ಸಿಕ್ಸ್ಟಿ ಹೊಟ್ಟೋಗ್ಬಿಡುತ್ತೆ.
ಅದೇ ನಾನು ಅನ್ಕೊಂಡೆ ನಾನು ಫಾರ್ಟಿನಲ್ಲಿದ್ದೀನಿ ಅಂತ.
ಪವರ್ ಜಾಸ್ತಿ ಇದು. ಹ್ಞೂ, ಫಾರ್ಟಿಲಿದೆಯಾ?
ಆಮೇಲೆ ನೋಡಿದ್ರೆ ಹಂಡ್ರೆಡ್ ಏಯ್ಟಿ ಹಂಡ್ರೆಡಲ್ಲಿದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿದ್ರೆ ಹೋಗುತ್ತೆ, ಕೊಟ್ಟಿದ್ರೆ ಹೋಗ್ಬಿಡುತ್ತೆ.
ಹಾಂ, ಆರಾಮಾಗಿ ಓಡಿಸು. ನಾನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಗುರು. ಹ್ಞೂ, ರೈಟಲ್ಲಿರು, ಅವ್ನು ಬರ್ತಾನೆ ಈಗ. ರೈಟಲ್ಲಿರು, ತಿರ್ಗಾ ಹತ್ಕೊಂಡು ಲೆಫ್ಟ್ಗೆ. ತುಂಬ ಸ್ಲೋ ಎಲ್ಲ ಮಾಡಬೇಡ, ಸ್ಲೋ ಮೇಂಟೈನ್ ಮಾಡ್ತಾ ಇರ್ಬೇಕು ನೀನು ಟ್ರಾಫಿಕ್ದು.
ಒಂದೇ ರೋಡಾ ಸ್ಟ್ರೈಟು?
ಒಂದೇ ರೋಡು, ಮ್ಯಾಪ್ ಐತಲ್ಲ ನೋಡ್ಕೊ.
ಏಯ್, ನೀನ್ ಗಾಡಿ ಕಾ ಇದನ್ನ ನೋಡ್ಲಾ, ಮ್ಯಾಪ್ ನೋಡ್ಲಾ?
ನೀನು ಶೇಡ್ಸ್ ಎಲ್ಲ ಹಾಕೊಂಡಷ್ಟು ನಿಂಗೆ ಇನ್ನೂ ಕಷ್ಟ ಆಗುತ್ತೆ ಗಾಡಿ ಓಡಿಸೋದು.
ಇರ್ಲಿ ಬಿಡು.
ನಿಂಗೇನು ನೆಟ್ಟಿಗೆ ಕಾಣಿಸಲ್ಲ ನೋಡಲ್ಲಿ, ಆ ಕಡೆ ಹೋಗ್ತಾ ಇದೆಯಾ, ಆಟಗಳಾಡ್ಬೇಡ ನೀನು. ಹಿಂಗೆ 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 ಹಂಗೆ ಹೋಗ್ಬಾರ್ದು, ಸ್ಟ್ರೈಟಾಗಿ ಹೋಗ್ಬೇಕು ಸುಮ್ಮನೆ. ನೋಡಿ ಆ ಕಡೆ ಹೋದೆ ತಿರ್ಗಾ. ಹೆವಿ ರಿಸ್ಕಪ್ಪ ನಿಮ್ಗೆಲ್ಲ ಕೊಡೋದು. ಏನು ಮಾಡಿ ನಾನು ಸುಮ್ಮನೆ ವೇಸ್ಟ್ ನಿನ್ನ ಕೈಲಿ ಕೊಡೋದು, ಅದ್ರ ಬದಲು ನಾನೇ ಓಡಿಸ್ಕೋಬೋದು.
ಹೌದು ನಿಜ.
ನನ್ನ ಟೈಮ್ ಹೆಸರು ವೇಸ್ಟ್ ಆಗುತ್ತೆ. ಮಲ್ಕೊಳಕ್ಕೂ ಆಗಲ್ಲ, ನೀನು ಮಲ್ಕೊಂಡಿದ ತಕ್ಷಣ ಯಾವನ್ಗೋ ಹೋಗಿ ಇಟ್ಟಿರ್ತೀಯ ಅಲ್ಲಿ.
More moments later.
Darlings, guess what, we are now in Hyderabad. ಸಮಯ ಆಗಿದೆ ಮೂರು ಗಂಟೆ ಐದು ನಿಮಿಷ. ಆರಾಮಾಗೇ ಬಂದ್ವಿ, ಏನು ಬ್ಯಾಟಿಂಗ್ ಗೀಟಿಂಗ್ ಎಲ್ಲ ಏನು ಮಾಡಿಲ್ಲ, ಆರಾಮಾಗೇ ಬಂದ್ರು ಮೂರು ಗಂಟೆಗೆ ಹೈದರಾಬಾದ್ ತಲುಪಿದ್ದೀವಿ. ಆ್ಯಂಡ್ ನಮ್ಮ ತೇಜು ಅವಾಗೆ ಓಡಿಸ್ತಾ ಇದ್ಲು, ನೋಡಿದ್ರಿ. Not bad, ಪರವಾಗಿಲ್ಲ, ಓಡಿಸಿದ್ಲು. ಒಂದು ಅರ್ಧ ಗಂಟೆ ಓಡಿಸಿದ್ಲು. ನನಗೊಂದು ಚಿ ಕ್ವಿಕ್ ಪವರ್ ನ್ಯಾಪ್ ಸಿಕ್ತು. ಸೆಂಟ್ರಲ್ ಎಲ್ಲೋ ಒಂದು ಕಡೆ ಹಿಂಗೆ ಅಂದ್ಲು ಸ್ಟೇರಿಂಗು, ಹೋದೆ ನಾನು ಇವತ್ತು ಅಂದ್ಕೊಂಡೆ.
ಆಮೇಲೆ ಎಚ್ಚರ ಆಗಿದ್ದು, ಅಮ್ಮ ತಾಯಿ ಹಾಕ್ಬಿಡು ಸೈಡಿಗೆ ನೀನು ಅಂದ್ಬಿಟ್ಟು.
ಅದೇನಾಯ್ತು
ಏನಾಯ್ತು ಜಲ್ಲಿ?
ಅಲ್ಲಿ? ಏನಿಲ್ಲ.
ಹಾಂ ಹೇಳು.
ಏ- ಅಲ್ಲಿ ಆಕ್ಚುಲಿ ಏನಾಯ್ತಂದ್ರೆ, ಈ ಮಿರರ್ ನೋಡ್ತಾ ಇದ್ದೆ, ಸೆಂಟರ್ ಮಿರರ್.
ಹಾಂ
ಈ ಮಿರರ್ ನೋಡ್ತಾ ಇದ್ದೆ ಕಣೋ ನಾನು.
ಹಾಂ
ಈ ಮಿರರ್ ನೋಡ್ತಾ ಇದ್ದಲ್ಲ, ಹಿಂಗೆ ಹೋಗ್ಬಿಟ್ಟಿದ್ದೆ ಸ್ವಲ್ಪ. ಆಮೇಲೆ ಸಡನ್ ಆಗಿ
ಓ, ಇವಳು ಒಂದು ನೋಡಿದ್ರೆ ಇನ್ನೊಂದೇನೋ ಮರ್ತೋಗ್ತಾಳೆ ಗುರು. ಇಂಥವ್ರೆಲ್ಲ ಗಾಡಿ ಓಡ್ಸೋದು ಸಖತ್ ಕಷ್ಟ ಇದೆ.
ಆಮೇಲೆ ಇವ್ನು ಮಲ್ಕೊಂಡಿದ್ದಲ್ಲ, ಗೊತ್ತಾಗಲ್ಲ ಬಿಡು ಅನ್ಬಿಟ್ಟು ಅದೇ.
ಇವಳು ಈ ಮಿರರ್ ನೋಡಿದ್ರೆ ಈ ಕಡೆಗೆ ಹೊಂಟೋಗಿರ್ತಾಳೆ, ಆ ಮಿರರ್ ನೋಡಿದ್ರೆ ಆ ಕಡೆಗೆ ಹೊಂಟೋಗಿರ್ತಾಳೆ. ಎಲ್ಲಿ ಏನು ನಡೀತೈತೆ ಸುತ್ತಮುತ್ತದೆಲ್ಲ ಇವ್ರಿಗೆ ಕಾನ್ಷಿಯಸ್ ಇರಲ್ಲ ಅಷ್ಟೊಂದು ಹುಡುಗಿಯರಿಗೆ.
ನಾನು ನೀನ್ ಹೇಳ್ತಾನೆ ಇದ್ದಲ್ವಾ, ಏ ಈ ಮಿರರ್ ನೋಡು ಮಿರರ್ ನೋಡು, ನನಗ್ ಬೇಕಾಗೇ ಇಲ್ಲ, ಯಾರು ಹಿಂದೆ ಮುಂದೆ ಜಾಸ್ತಿ ಬರಲ್ಲ ಹೈವೇನಲ್ಲಿ.
ಮಿರರ್ ನೋಡ್ಕೊಂಡು ಮಿರರ್ ಕಡೆನೇ ಹೊಂಟೋಗ್ಬಿಟ್ಟಿದ್ಯಾ?
ಹಾ, ಆಮೇಲೆ
ಬಾ ಬಾ, ಏನು ಗುರು ಇವಳು, ಏನಾದರೂ ಯಾಮಾರ್ಬಿಟ್ಟು. ನಾನು ಬೇರೆ ಫಸ್ಟೇ ನಿದ್ದೆ ಪಾರ್ಟಿ, ಅವನ ಏನು ಹೋದೆ ಅನ್ಕೋ ಫುಲ್ಲು ಡೀಪ್ ಸ್ಲೀಪ್ಗೆ, ಎದೊಳೋದೇ ಇಲ್ಲ ಮೇಲೆ ಆಮೇಲೆ.
ಏ ನೀ ಅಲ್ಲಿ ಆಕ್ಚುಲಿ ಅಲ್ಲಿ ಗಾಡಿಗಳು ಇರ್ಲಿಲ್ವಲ್ಲ, ಸೊ ಆರಾಮಾಗೆ ಓಡಿಸ್ದೆ.
ಅದಕ್ಕೆ ಅಂಥ ಖಾಲಿ ಹೈವೇನಲ್ಲಿ ಕೊಟ್ಟಿದ್ದಿದ್ದು ಪರವಾಗಿಲ್ಲ, ಏನೋ ಒಂದು ತಕ್ಕ ಮಟ್ಟಿಗೆ ಓಕೆ. ಅದೇ ಡೈಲಿ ಓಡಿಸ್ಬೇಕು ಡಾರ್ಲಿಂಗ್ಸ್ ಅಷ್ಟೇ. ಹುಡುಗಿರಿಗೆಲ್ಲ ಡೈಲಿ ಕಾರ್ ಓಡಿಸ್ತಾ ಇದ್ರೆ ಅಷ್ಟೇ ಅದು ಟಚಲ್ಲಿ ಇರುತ್ತೆ.
ದಿನಾ ನನ್ಗೆ ನನ್ನ ಅಕೌಂಟ್ಗೆ ಒಂದ್ ಇಪ್ಪತ್ ಸಾವಿರ ದುಡ್ಡು ಹಾಕು, ಇಪ್ಪತ್ ಸಾವಿರ ದಿನಾ ಎತ್ಕೊಂಡ್ ಹೋಗ್ತೀನಿ, ಎಲ್ಲ ಶಾಪಿಂಗ್ ಮಾಡ್ತೀನಿ, ತಿರ್ಗಾ ವಾಪಸ್ ಬರ್ತೀನಿ.
ಏನಂತಕ್ಕೆ?
ಅವಾಗ ಗೊತ್ತಾ ಅಲ್ಲ ಬೇಬಿ, ಅವಾಗ ನನಗ್ ಗೊತ್ತಾಗತ್ತೆ ಸುಮ್ ಸುಮ್ನೆ ಎಲ್ಲಕ್ ಕಾರ್ ಎತ್ಕೊಂಡ್ ಹೋಗ್ಲಿ ನಾನು.
ಓ, ಒಳ್ಳೆ ಸ್ಕೀಮು, ಸರಿಯಾಗೈತೆ ಸ್ಕೀಮ್ ಇವಳ್ದು. ಇವಳು ಹೇಳೋದೆಲ್ಲ ನಾನು ಮಾಡಂಗಿದ್ರೆ ಅದಕ್ಕೆ ಬದಲು ಸುಮ್ಮನೆ ಒಂದು ಸ್ಪೇರ್ ಡ್ರೈವರ್ಗೆ ದುಡ್ಡು ಕೊಟ್ಟೆ ಕರ್ಕೊಂಡು ಹೋಗ್ಬಿಡ್ಬೋದು, ನೆಮ್ಮದಿಯಾಗಿ ಕರ್ಕೊಂಡು ಹೋಯ್ತಾನೆ ಶಿಷ್ಯ.
ದಿನಕ್ಕೆ ಇಪ್ಪತ್ ಸಾವಿರ, ತಿಂಗ್ಳಿಗೆ ಇಪ್ಪತ್ ಸಾವಿರ.
ಹಾಂ, ಶಿಷ್ಯ ಬಾರ ಶಿಷ್ಯ ಅಂದರೆ ಸ್ವಲ್ಪ ಕ್ಯಾಶ್ ಹೊಡೆದ್ರೆ ಸಾಕು, ಡೈಲಿ ಗಾಡಿ ಓಡಿಸ್ಕೊಂಡು ಕೂತಿರ್ತಾನೆ ಪಕ್ಕದಲ್ಲಿ, ನಮ್ಗೆ ಟೆನ್ಷನು ಇರೋಲ್ಲ. ಸೊ ಡಾರ್ಲಿಂಗ್ಸ್, ಇವಾಗ ಹೈದ್ರಾಬಾದಲ್ಲಿದ್ದೀವಿ ಫಾರ್ the first time. ನಾನು ಯಾವತ್ತೂ ಹೈದ್ರಾಬಾದಿಗೆ ಬಂದಿಲ್ಲ. ನೀನು ಬಂದಿದ್ಯಾ ಹೈದ್ರಾಬಾದ್ಗೆ ಯಾವತ್ತನ?
ಹ್ಮ್ ಇಲ್ಲ, ನೆನ್ಪಿಲ್ಲ ನಂಗೆ ಬಂದಿರೋದು, ಬಂದಿಲ್ಲ ಅನ್ಕೊಂತೀನಿ.
ಹಾಂ, ಬಂದಿಲ್ಲ ಅನ್ಬೇಕೋ ಬಂದಿದ್ದೀನಿ ಅನ್ಬೇಕು, ಅದೇ ನೆನಪಿಲ್ಲ ಏನು.
ಬಂದಿಲ್ಲ ಕಣೋ. ನಾನ್ ಚಿಕ್ಕವಳಾಗಿದ್ದಾಗ ನಮ್ಮ ಅಪ್ಪ ಅಮ್ಮ ಕರ್ಕೊಂಡ್ ಬಂದಿರ್ತಾರೆ.
ಹಾಂ, ಇಲ್ಲ, ನಾನು ಯಾವತ್ತೂ ಬಂದಿಲ್ಲ ಹೈದ್ರಾಬಾದ್ಗೆ. ನಮ್ಮ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ ಆ್ಯಕ್ಚುಲಿ ಹೈದ್ರಾಬಾದ್ಗೆ, ನಾನು ಯಾವತ್ತೂ ಬಂದಿಲ್ಲ. This is the first time and peaceful ಆಗಿದೆ ಗುರು ಸಿಟಿ. ಒಂಥರ ವೆದರ್ ಎಲ್ಲ ನೋಡಿ ಒಂಥರ ಸ್ವಲ್ಪ ಗ್ಲೂಮಿ ಇದೆ, ಏನಂತ ಬಿಸಿಲು ಗಿಸಿಲೆಲ್ಲ ಇಲ್ಲ ಇವತ್ತು, ಒಂಚೂರು ಹ್ಯೂಮಿಡ್ ಆಗೇ ಇದೆ ವೆದರೆಲ್ಲ. ಸೊ ನಮ್ಮದು ರೂಟ್ ಇದ್ದಿದ್ದು ಆ್ಯಕ್ಚುಲಿ ನಾರ್ತ್ಗೆ ಹೋಗ್ಬೇಕಿತ್ತಲ್ಲ ನಾವು. ಸೊ ಔಟ್ ರಿಂಗ್ ರೋಡ್, ಈ ನೆಹರು ಔಟರ್ ರಿಂಗ್ ರೋಡ್ ಎತ್ಕೊಂಡ್ಬಿಟ್ಟು ಸೀದಾ ಔಟ್ ರಿಂಗ್ ರೋಡಲ್ಲಿ ಎಕ್ಸಿಟ್ ಆಗ್ಬಿಡ್ತಾ ಇದ್ರಿ ನಾವು, ಸಿಟಿ ಒಳಗಡೆ ಹೋಗ್ತಾ ಇರಲಿಲ್ಲ. ಬಟ್ ನಾವು ಲಂಚ್ ಮಾಡಿಲ್ಲ. ಟೇಕ್ ಫ್ಲೈಓವರ್ ಅಂತ ಐತೆ, ಒಂದು ನಿಮಿಷ ತಡಿ.
ಬಿಡು.
ಸೊ ಲಂಚ್ ಟೈಮ್ ಆಗಿದ್ದೆಲ್ಲ, ನಾವಿನ್ನೂ ಲಂಚ್ ಮಾಡಿರಲಿಲ್ಲ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ಮೇಲೆ ಏನು ತಿನ್ನಬೇಕು ಅಂತಲೂ ಅನ್ನಿಸ್ತಾ ಇರಲಿಲ್ಲ. ಈಗ ಮೂರು ಗಂಟೆ ಆಗಿದೆ, ಇವಾಗ ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಹೆಂಗಿದ್ರು ಹೈದ್ರಾಬಾದಿಗೆ ಬಂದ್ಬಿಟ್ಟಿದ್ದೀವಿ, ಹೈದ್ರಾಬಾದಿಗೆ ಬಿರಿಯಾನಿ ತಿನ್ಕೊಂಡು ಹೋಗೋಣ. ಅದು ನೋಡಪ್ಪ, ಅವನು
ಒಬ್ಬ
ಹೆಲ್ಮೆಟ್ ಹಾಕೊಂಡಿರೋ ಆಪೋಸಿಟ್ ಓಡಿಸ್ತಾವನೆ.
ಎಷ್ಟು ಕಾನ್ಫಿಡೆಂಟ್ ಬಂದವನು.
ಸೊ ಹೈದ್ರಾಬಾದಿಗೆ ಬಂದ್ಬಿಟ್ಟು ಹೈದ್ರಾಬಾದಿ ಬಿರಿಯಾನಿನೇ ತಿಂದಿಲ್ವಲ್ಲ, ಬೆಂಗಳೂರಲ್ಲಿ ಯಾವತ್ತೂ ನಾವು ಹೈದ್ರಾಬಾದಿ ಬಿರಿಯಾನಿ ತಿಂತಾ ಇರ್ತೀವಿ ಅಂತ ಹೇಳ್ಬಿಟ್ಟು ಬವಾರ್ಚಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸುಮಾರು ಬಿರಿಯಾನಿಗಳು ಫೇಮಸ್ ಇದೆ ಡಾರ್ಲಿಂಗ್ಸ್. ಬವಾರ್ಚಿ, ನೈಜ್ ನಿಜಾಮು, ಆಮೇಲೆ ಅದು ಯಾವುದೋ ಶದಾಬ್ ಶದಾಬು, ಪ್ಯಾರಡೈಸು, ಅದು ಇದು ಸಿಕ್ಕಾಪಟ್ಟೆ ಪಿಸ್ತಾ ಹೌಸು ಎಲ್ಲ ಹೈದ್ರಾಬಾದಿನೇ ಇವೆಲ್ಲ.
ಶತಾಬ್ ಶತಾಬ್ ಏನೇನೋ ಇದೆ. ಪ್ಯಾರಡೈಸ್.
ಸೊ ನಾನು ಆಲ್ಮೋಸ್ಟ್ ಪ್ಯಾರಡೈಸು ಟ್ರೈ ಮಾಡಿದ್ದೀನಿ, ಪಿಸ್ತಾ ಹೌಸ್ ಎಲ್ಲ ಟ್ರೈ ಮಾಡಿದ್ದೀನಿ. ಬವಾರ್ಚಿ I don't think so, ನಂಗೆ ಜ್ಞಾಪಕನೇ ಇಲ್ಲ ಬವಾರ್ಚಿ ಇದು. ಅದಕ್ಕೆ ಇವತ್ತು ಬವಾರ್ಚಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಸಿಟಿ ಒಳಗೆ ಬಂದಿದ್ದೀವಿ ಈಗ. ಬಟ್ ಟ್ರಾಫಿಕ್ ಕನ್ಸಿಡರಬ್ಲಿ ಚೆನ್ನಾಗಿದೆ ಗುರು ಇಲ್ಲಿ. ಅಂತ ಬೆಂಗಳೂರು ಥರ congested roads, bumper to bumper traffic, slow moving traffic ಆ ಥರದ್ದೆಲ್ಲ ಇಲ್ಲ ಇಲ್ಲಿ. ಫ್ಲೋಯಿಂಗೇ ಇದೆ ಎಲ್ಲ. ಆಲ್ಮೋಸ್ಟ್ ಎಲ್ಲೂ ನಾವು ನಿಂತಿಲ್ಲ ಇವಾಗ ತನಕ, ಸಿಟಿ ಒಳಗಡೆ ಬಂದಿದ್ದೀವಿ. And even the map is showing green. So ನೋಡಿ, ಹೈದ್ರಾಬಾದ್ ಸಿಟಿ ತೋರಿಸ್ಬೇಕು ಡಾರ್ಲಿಂಗ್ಸ್. ನೀನು ಏನು ಮಾಡ್ತಾ ಇದೀಯಾ?
ನಾನು ನಿನ್ನ ತೋರಿಸ್ತಾ ಇದ್ದೇನೆ.
This is the Hyderabad. ಯಾವುದೋ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀವಿ. ಚಲ್ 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 ಮೇರೆ ಸಾಥಿ ಹಮ್ ಬನ್ ಗಯ ಹೈದರಾಬಾದಿ.
ಎಲ್ಲರೂ ತೆಗಿತಾರೆ, ವಿಡಿಯೋ ನೋಡಲ್ಲ, ಪಾಸ್ ಮಾಡ್ಬಿಟ್ಟು ಮಲ್ಕೊಂಡ್ಬಿಡ್ತಾರೆ.
ಏನು ಮಾಡ್ತಾರೆ?
ನೀನು ಆಡೋದು
ನಾ ಹಿಡ್ಕೊ ಒಂಚೂರು ಆ ಕಡೆ ಈ ಕಡೆ ಎಲ್ಲ ತೋರಿಸು ಹೈದ್ರಾಬಾದ್ನ. ಪಾಪ ಜನ ನೋಡೋದು ಬೇಡವಾ?
ಅವ್ರು ನಿಂಗಿಂತ ಮುಂಚೆ ನೋಡಿರ್ತಾರೆ ನಿನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ.
ಓ ಮ್ಯಾನ್, ನೋಡಿ ಡಾರ್ಲಿಂಗ್ಸ್ ಏನು ಬ್ಯೂಟಿಫುಲ್ ಆಗಿದೆ ಇಲ್ಲಿ. Outer ring road, I ring road, flyover road ನೋಡಿ ಡಾರ್ಲಿಂಗ್ ಇಲ್ಲಿ ಹೆಂಗಿದೆ.
actually ಚೆನ್ನಾಗಿದೆ ಅಲ್ಲ? ಹ್ಮ್, ಸಖತ್ತಾಗಿದೆ. ನಾನು ಅದೇ ವಿಡಿಯೋ ಮಾಡ್ತಾ ಇದ್ದೆ.
ಏನು ಒಳ್ಳೆ ರೇಸ್ ಟ್ರ್ಯಾಕ್, ಈ ಹಾಟ್ ವೀಲ್ಸ್ದು ರೇಸ್ ಟ್ರ್ಯಾಕ್ ಬರುತ್ತಲ್ಲ ಆ ಥರ ಇದೆ ಗುರು. ಸುಯ್ ಅಂತ ಹೋಗ್ತಾನೇ ಇದೀವಿ ಅವಾಗ್ಲಿಂದ, ಫ್ಲೈಓವರ್ ಮೇಲೇ ಇದೀವಿ.
ಎಷ್ಟು ಕಿಲೋಮೀಟರ್?
ಆಲ್ಮೋಸ್ಟ್ ಸಿಟಿ ಎಲ್ಲ ಇದೇ ಥರನೇ ಇದೆಯೇನಪ್ಪ ಈ ಫ್ಲೈಓವರು
ಒಂದ್ಸತಿ ಹೈದ್ರಾಬಾದಿಗೆ ಬರೋಣ ಎಕ್ಸ್ಪ್ಲೋರ್ ಮಾಡಕ್ಕೆ. ಲುಕ್ it this Deepu, ಇಲ್ಲಿ ನೋಡಿ, ಏನಿದು ಫಿಶ್ ಟೈಪ್ ಅಲ್ಲಿ ಏನೋ ಇದೆ, ಏರೋಪ್ಲೇನ್
ಅಲ್ಲ? ಓ ಹೌದು, ಏನೋ ಅಕ್ವೇರಿಯಂ ಇರಬೇಕು ಅದು.
ಚೆನ್ನಾಗಿದೆ ಅಲ್ಲ?
ಅಕ್ವೇರಿಯಂ ಫಿಶ್ ಬಿಲ್ಡಿಂಗ್ ಅಲ್ಲ ಅದು?
ಹಾ, ಏನೋ ಫಿಶ್ ತರ ಇದೆ, ಏನೋ ಗೊತ್ತಿಲ್ಲ, ಏನೋ ಗೊತ್ತಿಲ್ಲ.
ಕ್ರೇಜಿ ಗುರು. ನೋಡು ಅಲ್ಲೆಲ್ಲ ಹಿಲ್ಸು, ಆ ಕಡೆಲ್ಲ ಬೆಟ್ಟಗಳು ನೋಡು ಮೇಲೆ.
ಆ ಕಡೆ ಹೌದಾ?
ಅದಕ್ಕೆ ಮನೆಗಳೆಲ್ಲ ಮೇಲೆ ಕಾಣಿಸ್ತಾ ಇದೆ. ನಮ್ಮ ಹೈ ನಮ್ಮ ಫ್ಲೈಓವರ್ಗಿನ ಮೇಲೆ ಇದೆ ಆ ಮನೆಗಳೆಲ್ಲ.
Okay okay okay.
So ಒಂದು ಡಿ ಜೆ ಐಲಿ ಏನಂದರೆ ನಾವು ಝೂಮ್ಗಳು ಹಾಕೋಕ್ಕಾಗಲ್ಲ ಐಫೋನ್ ಥರ.
ಹ್ಮ್, ಹೌದು, ನಾನು ಅದನ್ನೇ ನೋಡ್ತಾ ಇದ್ದೀನಿ. ಇಷ್ಟೇ ಅನ್ಸುತ್ತೆ.
ಇದು fix view in two X ಅನ್ನೋ ಝೂಮ್ ಇದೆ, ಅದು ಡಿಜಿಟಲ್ಲು, ಅದು ವೇಸ್ಟ್ ಅದು. ಏಯ್ ಎಷ್ಟು ದೊಡ್ಡ ಫ್ಲೈಓವರ್ ಮಾಡೋಣಪ್ಪ ಇದು, ಏನು ಹೋಗ್ತಾನೇ ಇದೀವಪ್ಪ, ಫ್ಲೈಓವರ್ ಮೇಲೇ ಹೋಗ್ತಾ ಇದೀವಿ ಅವಾಗಿಂದ.
ನಾನು ಅದೇ ನೋಡ್ತಾ ಇದ್ದೀನಿ.
ಯಾವ ಸ್ಟಾಪು ಇಲ್ಲ, ಏನೂ ಇಲ್ಲ. ಅಲ್ಲಲ್ಲಿ ಎಕ್ಸಿಟ್ ಕೊಟ್ಟವನೇ, ಹೋಗೋರು ಇಳ್ಕೋಬೋದು.
ಚೆನ್ನಾಗಿದೆ ಆಕ್ಚುಲಿ. ಹೈದ್ರಾಬಾದಲ್ಲಿ ನಿಂಗೆ ಏನು ಇಷ್ಟ?
ಬೇಬ್ಸ್
ಬಿರಿಯಾನಿ. ಥೂ,
ಯಾವ ಊರಾದ್ರೆ ಏನು, ನಮ್ಗೆ ಇಷ್ಟ ಆಗೋದು ಒಂದೇ.
ನನಗೆ Sabyasachi. I have I have to go to the Sabyasachi store in Hyderabad.
Sabyasachi, ಹಾಂ
ಸುಮ್ಮನೆ ವಿಸಿಟ್ ನೋಡೋಕ್ಕೆ. ನೀನಂತೂ ಏನೂ ತಗೊಳಲ್ಲ. ದುಬೈ ದುಬೈ ಫೀಲ್ಸ್ ಥರ ಇದೆ ರೋಡ್ ನೋಡ್ತಾ.
ಕ್ರೇಜಿ ಗುರು. ಅಂದರೆ ದೊಡ್ಡ ದೊಡ್ಡ ಸ್ಕೈ ಸ್ಕ್ರೇಪರ್ ಎಲ್ಲ ನಮಗೆ ಕಾಣಿಸ್ತಾ ಇಲ್ಲ.
ಹ್ಮ್
ಪ್ರಾಬ್ಲಿ ಅದಕ್ಕೆ ಬೇರೆ ರೋಡ್ಸ್ ಹಿಡಿಬೇಕು ಅನ್ಸುತ್ತೆ. ನಾವು ಅದೇ ನಮ್ಗೆ ಹೈದ್ರಾಬಾದ್ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಇಲ್ಲಿ ಗೊತ್ತಿರೋರು ಸುಮಾರು ಜನ ಇದ್ದಾರೆ, ನಮ್ಮ ಫ್ಯಾಮಿಲಿಲೂ ಇದ್ದಾರೆ.
ಹೌದಾ?
ಬಟ್ ಅವ್ರಿಗೆಲ್ಲ ಹೇಳಿದ್ರೆ ನಾನು ಎಲ್ಲೂ ಹೋಗೋಕ್ಕಾಗಲ್ಲ, ಇಲ್ಲೇ ಶೆಡ್ ಆಗಬೇಕಾಗ್ತೈತೆ. ಅದಕ್ಕೆ ಯಾರಿಗೂ ಹೇಳಿಲ್ಲ. ಗೋಸ್ಟ್ ಥರ ಬರ್ತಾ ಇದ್ದೀನಿ, ಗೋಸ್ಟ್ ಥರ ಹೋಗ್ತಾ ಇದ್ದೀನಿ.
I ಪಿಸ್ತಾ ಹೌಸ್ ಹಿಂದೆ ಹೋಯ್ತು.
ಹ್ಞೂ ಎಗರ್ಬಿಡೋಣ ಫ್ಲೈಓವರಿಂದ.
ದೀಪು.
So darlings, currently in Bawarchi biryani starters ಬಂದಿದೆ. ಯಾವುದಿದು? ಮೆಜೆಸ್ಟಿಕ್ ಚಿಕನ್ ಅಲ್ಲ ತೇಜು ಇದು?
ಚಿಕನ್ ಮೆಜೆಸ್ಟಿಕ್.
ಚಿಕನ್ ಮೆಜೆಸ್ಟಿಕ್ಕಾ? ಮೆಜೆಸ್ಟಿಕ್ ಚಿಕನ್ ಚೆನ್ನಾಗಿದೆ ಗುರು. ಏನು ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ, ಬೆಂಗಳೂರಲ್ಲೂ ಸಿಗುತ್ತೆ ಇದೇ ಥರ ಟೇಸ್ಟು. ಬಿರಿಯಾನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಮಟನ್ ಬಿರಿಯಾನಿ ಹೇಳಿದ್ದೀವಿ. ಚೆನ್ನಾಗಿದೆ. ಹೈದ್ರಾಬಾದಲ್ಲಿ ಬಂದು ಊಟ ಮಾಡ್ತಾ ಇದ್ದೀವಿ first time in the life. Oh yes, biryani bro, biryani ಒಂದೇ ಬಿರಿಯಾನಿ ಹೇಳಿರೋದು, ಹೆವಿ ಇದೆಯಪ್ಪ. ಒಂದು ಫುಲ್ ಬಿರಿಯಾನಿ ಹೇಳಿದ್ದೀವಿ, ಸಖತ್ತಾಗಿದೆ. ಅಂದರೆ ಒಳ್ಳೆ ಕ್ವಾಂಟಿಟಿ ಕೊಟ್ಟವನು, ಸಖತ್ತಾಗಿದೆ ಗುರು ಬಿರಿಯಾನಿ, ನೆಕ್ಸ್ಟ್ ಲೆವೆಲ್ ಇದೆ, ಸೀರಿಯಸ್ ಆಗಿ ಚೆನ್ನಾಗಿದೆ. ಹೈಲೋ ಬೇಬಿ ಕಾಣಿಸ್ತಾ ಇದೆಯಾ ಡಾರ್ಲಿಂಗ್ಸ್? ಸೊ ಇದರಲ್ಲಿ ಝೂಮ್ ಹಾಕೋಕ್ಕಾಗಲ್ಲ ಡಿ ಜೆಯಲ್ಲಿ. ಸೊ ನಮ್ಮ ವಿಂಡೋಗೇನೆ ಹೈಲೋ ಬೇಬಿ ಕಾಣಿಸ್ತಾ ಇದೆ. And this is our room. ಸಖತ್ ಸ್ಪೇಷಿಯಸ್ ಆಗಿದೆ ಗುರು, ಹೆವಿ ದೊಡ್ಡದಾಗೈತೆ ಆ್ಯಕ್ಚುಲಿ. ಸೊ ನಾವೀಗ ಕಮರೆಡ್ಡಿ ಅಂದ್ಬಿಟ್ಟು ಒಂದು ಜಾಗದಲ್ಲಿದ್ದೀವಿ. ಹೈದರಾಬಾದ್ ಆದಮೇಲೆ ಬರುತ್ತಿದ್ದು. ಹೈದರಾಬಾದಿಂದ ಒಂದು two hours two hours forty five minutes drive. So ಸಿಟೀಲಿ ಇರೋದು ಬೇಡ, ಆಮೇಲೆ ತಿರ್ಗಾ ನಾಳೆ ಎಕ್ಸಿಟ್ ಆಗೋಕ್ಕೆ ಅದೇ ಟ್ರಾಫಿಕ್ಕು ಅದು ಇದು ಅಂದ್ಕೊಂಡು ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಹೈದರಾಬಾದ್ ದಾಟಿ ಕಮರೆಡ್ಡಿ ಅನ್ನೋ ಜಾಗಕ್ಕೆ ಬಂದಿದ್ವಿ. ಸೊ ಇವತ್ತು ಟೋಟಲ್ ಡ್ರೈವ್ ಬಂದು ನಮಗೆ ಬ್ಯಾಂಗ್ಳೂರಿಂದ ಸೆವೆನ್ ಫಿಫ್ಟಿ ಕಿಲೋಮೀಟರ್ಸ್ ಆರಾಮಾಗಿ ಬಂದ್ವಿ. ನಾವೇನು ಜಾಸ್ತಿ ಏನು ಪುಷು ಮಾಡಿಲ್ಲ, ಬ್ಯಾಟಿಂಗು ಮಾಡಿಲ್ಲ, ಆರಾಮಾಗಿ ಬಂದ್ವಿ. ಸೆವೆನ್ ಫಿಫ್ಟಿ ಕಿಲೋಮೀಟರ್ಸು ಪೀಸಾಗಿ ಬಂದ್ವಿ. ಎಲ್ಲೂ ಏನು ಸ್ಟ್ರೈನ್ ಅನಿಸ್ಲಿಲ್ಲ, ಏನು ಟೆನ್ಷನ್ನು ಸ್ಟ್ರೆಸ್ಸು ಫ್ರಸ್ಟ್ರೇಷನ್ ಏನಿಲ್ಲ ಗುರು, ಪೀಸಾಗಿ ಬಂದ್ವಿ. ಒಳ್ಳೆ ದಮ್ಮಿದೆ ಗಾಡೀಲಿ ಮಾತ್ರ. ನೂರ ನಲ್ವತ್ತು ನೀವು ಬಾಣ ಬಾಣ ಅಂದರೂ ಹೋಗಿ ಕುತ್ಕೊಳ್ಳುತ್ತೆ. ಸೊ ಅದರಿಂದ ನಮಗೆ ಎಷ್ಟು ಡಿಸ್ಟೆನ್ಸ್ ಕವರ್ ಮಾಡ್ತಾಯಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟಷ್ಟು ಬೇಗ ಬಂದ್ಬಿಟ್ಟಿರ್ತೀವಿ. ಬ್ಯೂಟಿಫುಲ್ ಆಗಿತ್ತು ನಮ್ಮ ಡ್ರೈವ್ ಎಕ್ಸ್ಪೀರಿಯನ್ಸು. ಆ್ಯಕ್ಚುಲಿ ನಾವು ಹೈದರಾಬಾದಿಗೆ ಹೋಗ್ತಾ ಇರಲಿಲ್ಲ. ಹೈದರಾಬಾದ್ ಆಚೆ ಕಡೆಯಿಂದನೇ ಅದ್ಯಾವುದೋ ನೆಹರು ಔಟರ್ ರಿಂಗ್ ರೋಡ್ ಅಂತೇನೋ ಬರುತ್ತಲ್ಲ, ಸೊ ಅದನ್ನು ತೊಗೊಂಡು ಬೈಪಾಸಲ್ಲಿ ಸಿಟಿ ದಾಟ್ಬಿಟ್ಟು ನಾವು ಈಗ ಬಂದ್ಬಿಟ್ಟಿದ್ರೆ ಇನ್ನೂ ಪ್ರಾಬ್ಲಿ ಇನ್ನೊಂದು ನೂರು ನೂರೈವತ್ತು ಕಿಲೋಮೀಟ್ರ್ ಮುಂದೆ ಹೋಗಿರ್ತಾ ಇದ್ವಿ. ಕಮರೆಡ್ಡಿ ಮುಂದೆ ನಾಗ್ಪುರ್ ಗಂಟನೂ ಹೋಗ್ಬಿಡ್ಬೋದಾಗಿತ್ತು ಅನ್ಸುತ್ತೆ ಪುಷ್ ಮಾಡಿದರೆ ಸರಿಯಾಗಿ. But we were not in a hurry. And Hyderabad ಹೋದ್ಮೇಲೆ ಹೈದರಾಬಾದಿ ಬಿರಿಯಾನಿ ತಿನ್ನಲೇಬೇಕು ಅಂದ್ಬಿಟ್ಟು ನಾವು ಅಂದ್ಕೊಂಡು ಸಿಟಿ ಒಳಗಡೆ ಹೋದೋ. ಸೊ ಸಿಟಿ ಒಳಗಡೆ ಹೋಗಿದ್ದಕ್ಕೆ ನಮಗೊಂದು ಟೂ ಅವರ್ಸು ಕಿಲ್ಲಾಯಿತು. ಸೊ ನಾನು ನಿಮಗೆ ತೋರಿಸಿದಾಗ ಏನೋ ಫ್ಲೈಓವರ್ ಮೇಲೆ ಇದ್ವಿ, ಅಲ್ಲೇನು ಟ್ರಾಫಿಕ್ ಇರಲಿಲ್ಲ. ಅದಾದಮೇಲೆ ನಾವು ಬಿರಿಯಾನಿ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ತಿರ್ಗಾ ನಾರ್ತ್ ಕಡೆ ಬರ್ತಾ ಇದ್ವಲ್ಲ, ಸೊ ಆ ರೋಡಲ್ಲಿ ಒಂಚೂರು ಟ್ರಾಫಿಕ್ ಇತ್ತು. But compare to Bangalore it is still far better Hyderabad traffic, ನಿಜ ಹೇಳಬೇಕು. ಸೊ ಹಾಗೆ ಸೀನು. ಈಗ ಬಂದಿದ್ದೀವಿ ಕಾಮರೆಡ್ಡಿ. ಸೊ ನಾನಂತೂ ಫುಲ್ ಫ್ಲ್ಯಾಟ್ ಆಗ್ಬಿಡ್ತೀನಿ ಇವಾಗ. I am totally into sleeping mode. ಏನನ್ಸುತ್ತೆ ಜೋ, ಹೆಂಗಿತ್ತು ಡ್ರೈವ್?
ಸಕ್ಕತ್ತಾಗಿದೆ.
ಚೆನ್ನಾಗಿತ್ತಾ? ಇಷ್ಟ ಆಯಿತಾ? ಸ್ಟ್ರೈನ್ ಆಯಿತಾ?
ನನ್ಗೇನು ಏನಾಗುತ್ತೆ ಸುಮ್ಮನೆ ಕೂತ್ಕೊಳ್ಳೋಕೆ.
<laughs> ಆ್ಯಕ್ಚುಲಿ ನಮಗೆಲ್ಲ ಸುಮ್ಮನೆ ಕೂತ್ಕೊಳ್ಳೋಕ್ಕೇ ತುಂಬ ಸ್ಟ್ರೈನ್ ಆಗೋದು. ನಾನು ಗಾಡಿ ಓಡಿಸ್ತಾ ಇದ್ದರೆ ಹೆಂಗೋ ಎಂಗೇಜ್ಡ್ ಆಗಿರ್ತೀನಿ, ಎಷ್ಟೊತ್ತಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತೆ. ಸೊ ನಾನು ಅಂದ್ಕೊಂಡೆ ನಮ್ಮ ವೈಫುನು ಬೈತಾಳೆ ಇಷ್ಟರಲ್ಲೇ ಎಷ್ಟೋ ತನಕ ಕೂತ್ಕೊಳೋದು ಹಂಗೆ ಹಿಂಗೆ ಅಂತ. ಬಟ್ ಆ್ಯಕ್ಚುಲಿ ಅವ್ರಿಗೆ ಅವ್ರಿಗೆಲ್ಲ ಏನು ಅನ್ಸಲ್ಲ, ಎಷ್ಟೊತ್ತು ಬೇಕಾದ್ರೂ ಕೂತ್ಕೊಂಡೇ ಇರ್ತಾರೆ ಆರಾಮಾಗಿ.
ಹೌದು.
ಸೊ ನಾವು ಒನ್ ಅವರ್ ರೆಸ್ಟಿಗೋಸ್ಕರ ಕೂತ್ಕೊಬೋದು ಸುಮ್ಮನೆ, ಅದು ಬಿಟ್ಟರೆ ನಾನು ಗಾಡಿ ಓಡಿಸ್ತಿರೋ ಇರೋಕ್ಕಾಗೋದೇ ಇಲ್ಲ. So that's for today darlings. So ನಾಳೆ ಅಗೇನ್ ನಮಗೆ close to twelve hours travel ಇದೆ ಅಕಾರ್ಡಿಂಗ್ ಟು ಗೂಗಲ್. ಗೂಗಲಲ್ಲಿ ಟ್ವೆಲ್ ಅವರ್ಸ್ ಅಂದರೆ ನಮ್ಗೆ ಈಸಿಲಿ ಒಂದು ಟೂ ಅವರ್ಸ್ ಕಟ್ ಮಾಡ್ಬೋದು ಅಂದ್ಕೊಳ್ಳಿ. ಟೆನ್ ಅವರ್ಸ್ ಡ್ರೈವ್ ನಾಳೆನೂ ಕೂಡ. ಸೊ ಎಲ್ಲಿ ಏನು ಅಂತ ನೋಡ್ತೀರಾ, ನಾಳೆ ಸಿಗೋಣ. ಛಡಾ, ಬಾಯ್.
ಬಾಯ್.